Hi friends, welcome back to my YouTube channel. ಎಂಚೊಲ್ಲಾರ ಮಾತೆರ್ಲ ಸೌಖ್ಯಲ್ಲ ಪನ್ನೇನು ಎನ್ನೊಂದಿಲ್ಲ. ಏರ್ಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ್ತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇತ್ತೆ ಮೀದು ಪೂರ ಬತ್ತನ ಮೀದು ಬತ್ತದು ವಿಡಿಯೋ ಶುರು ಮಲ್ಪಗ ಅಂದಾಡು. ದಾದ ಪಂಡ ಯಾನು ಮೊನೆ ದಾದ ಪಾಡುವೆ ಪಂದ್ ನಿಕ್ಲೆ ಪನ್ಪೆ. ದಾದ ಪಂಡ ದಾಲ ಪಾಡುಜೇನು ಹೆಚ್ಚಾದ ಒಂದು ಸನ್ಸ್ಕ್ರೀನ್ ಯೂಸ್ ಮಲ್ಪೆ. ಊರುಡ್ದು ಬತ್ತಿ ಬೊಕ್ಕ ಎನ್ನ ಸ್ಕಿನ್ ಪೂರ ಡ್ರೈ ಡ್ರೈ ಆದಿತ್ತಂಡು. ದಾದ ಪಂಡ ಹುಷಾರ್ಲೆ ಇತ್ತಿಜತೆ ಒಂಜಿ ಕಡೆಟ್ ಬೊಕ್ಕ ಊರ್ದ ದುಂಬುಲ ಆತಿ ಇತ್ತಂಡು, ಪೂರ ಕಪ್ಪುಲ ಆದಿತ್ತೆ. ಅಂಚಲ ಇತ್ತೆಲ್ಲ ಒಲ್ಲೆನಾತಿಜಿ. ಐಕೆ ಯಾನು ಒಂದು ಯಾನ್ ದೇತಂದಿನ ಕ್ರೀಮ್ ಅತ್ತು ನನ್ನೆ ದೇತಂದು ಇತ್ತೇರು ಕ್ರೀಮ್ ಊರುಡಿಪ್ಪುನಾಗ ಇರ್ದು ಯಾನ್ ಪತಂ ಬತ್ತನು. ಒಂಜಿ ಕ್ರೀಮ್ ನೆಟ್ಟೇತ್ ರಡ್ಡ ಮೂಜದನ್ನ ಬತ್ತಿತ್ತೇನೆ ಒಂಜಿ ಬಾಕ್ಸ್ಡ್ ಸನ್ಸ್ಕ್ರೀನ್ ಒಂದು ಒಂದು ಎಡ್ಡೆ ಉಂಡು ಮಾತ್ರ ಮೋನಿಗೆ ಎಡ್ಡೆ. ಏನ ಪಂಡ ಪಂಡ ಕಿರ್ಕಿರಿಂದ ಆಪುಂಡು. ಕೆಲವು ಪೂಜಿನ ನಮ್ಗೆ ಕಿರ್ಕಿರಿ ಪೂರ ಆಪುಂಡು ಅಂಚ ಪೂರ ದಾಲ ಇಜ್ಜಿದಲೆ ಪರಿಮಳ ಉಂಡು ಪೂಜಿನಾಗ. ಹೆಚ್ಚಾನ್ ಪಾಡುಜಿ ಮೋನೆಗ್ ಒಂಚೂರೆ ಪಾಡುವೆ ದೂರೆಲ್ಲ ಪಾರೆಜ್ಜು ನಮಕು ಅದಕ್ಕೋಸ್ಕರ. ಸೆಕೆಗೆ ವಾ ಕ್ರೀಮ್ಲ ಬೊರ್ಚಿಂದ ಆಪುಂಡು. ಆಂಡ ಸನ್ಸ್ಕ್ರೀನ್ ಪಾಡೊಡಿಗೆ ನಮ್ಮ ಏಪಲ ಅಡಿಗೆ ಪೂರ ಮಲ್ತೊಂದಿಪ್ಪ ಗ್ಯಾಸ್ ತಲ್ಪ ಪೂರ ಇಪ್ಪತ್ತೆ ಐಕ್ ಎಡ್ಡೆ ಪನ್ಪೇರು ಮೋನೆ ಪಾಡೊಡಿಗೆ ಸನ್ಸ್ಕ್ರೀನ್. ಬೊಕ ಯಾನ್ ಒಂದು ಏನ ಪಂಡ ಒಂದು ಪೌಡರ್ ಒಂದಕ್ಕೆ ಏನ ಪನ್ಪೇರು ಕಾಕಿ ಪೌಡರ್ ಅದ ಅದನ್ನ ಪನ್ಪೇರು ಎಂಕ್ ಗೊತ್ತುಜ್ಜಿ. ಒಂದು ಎಡ್ಡೆ ಆಪುಂಡು. ಏನ ಪಂಡ ಲ್ಯಾಕ್ಮಿ ಅಂಚೆನೆ ಉಂಡು ಅಂತೆ. ಒಂದು ಡಬ್ಬೊಡ್ದಾಲ ತಿಕ್ಕುಜಿ ಇಂಚೆನೆ ಒಂದು ಬಾಕ್ಸ್ ತಿಕ್ಕುನು ಕಾಕಿ ಪೌಡರ್ ಅದಿಪ್ಪೊಡು ಹೆಚ್ಚಿನ ಅಂಶ ಬೊಂಬಾಯ್ಡ್ ಅಂಚ ಪನ್ಪೇರು. ಎಡ್ಡೆ ಉಂಡು ಪೌಡರ್ ಮಾತ್ರ. ಒಂದು ಏನ ಪಂಡ ಯಾನ್ ಒಂದೇನು ಡಬ್ಬೋ ಪಾಡ್ದಾಲ ದೀಜಿ ಇಂಚೆನೆ ಉಂಡತೆ ಎಂಗೆ ಆತು ಬೋಡ ಆತ ಪಾಡೊಂದು ಕೈಕ್ ಐದೊಕ ನೇನು ತೊಟ್ಟೆ ತೊಟ್ಟೆನ ಇಂಚ ಮಲ್ತದು ಇಂಚ ಮಲ್ತದು ಇಂಚ ಮಲ್ತದು ಇಂಚ ಮಲ್ತದು ರಬ್ಬರ್ ಪಾಡ್ದು ದೀಪುಂದೆ ಪಂಡ ಎನ್ನ ಮಗೆ ತೀಯಂಡುಂಡತೆ ಇಡೀ ಇಲ್ಲಡ್ ಪೌಡರ್ ಮಲ್ತು ದೀಪೆ. ಐಕ್ಕೋಸ್ಕರ ಯಾನ್ ಮಲ್ಲ ಡಬ್ಬ ಕನತೆ ದೀಪುಜಿ ಜಿಯಾನಗ್ ಅವು ಪೌಡರ್ ಖಾಲಿ ಅನ್ನೆಟ್ ಇಡೀ ಇಡೀ ಇಲ್ಲಡ್ ಬಿರ್ಕೊಡ ಹಾಪುಂಡು ಆಯಲ ಪಾಡೊನ್ನು ಇಡೀ ಇಲ್ಲಡ್ಲ ಬಿರ್ಕುನು. ಐಕ್ಕೋಸ್ಕರ ಇತ್ತೆ ಮಾತ್ರ ಕಾಂಡ ಮೀದು ಒಂಜಿ ಕ್ರೀಮ್ ಪಾಡ್ದು ಪೌಡರ್ ಪಾಡ್ದು ಬುಡ್ಪುಂಡು. ತಾರೆ ಪೂರ ಇಜ್ಜಿ ತಾರೆ ಪೂರ ತರೆಕ್ ಮೀದಿ ಇಪ್ಪತ್ತೆ ಅನ್ ಬರ್ಚರ ಪೋಪುಜಿ ಅನು ಕೂಜಲ್ ಮಸ್ತ್ ತಾಂಡು ಬಂದು. ನಾನು ಒಂಜಿ ಅರ್ಧ ಗಂಟೆ ಕಿಚನ್ ಕೆಲಸ ಮಲ್ತೆಂಡು ಸೋಕ್ ಮಲ್ತು ಮೋನೆ ದೆಕೊಂಡ್ ಬರ್ಪುನ. ಇರ್ದಕ್ಕೂ ಆ ಕ್ರೀಮ್ಲ ಪಾಡುಜಿ ಬಯ್ಯ ಮುಟ. ಇಜಿ ನಮ್ಮ ನಿನ್ನೆ ವಿಡಿಯೋ ಕಾಲ್ಡ್ ಮಲ್ತಂಡ ಅಮ್ಮ ಅನ್ಪೇರು ನಿಕ್ ತರೆ ಕಟ್ನಾತ್ಲ ಪುಡ್ಸತ್ತಿಜ್ಜಿ ಒಂಜಿ ಮೋನೆಗ್ ಎಂಚ ಉಲ್ಲ ಅಂದ್ ಪಂದ್ ನೆರ್ರ ಶುರು ಮಲ್ಪೇರು. ಐಕ್ಕೋಸ್ಕರ ಹೊರ ಕಾಂಡರ ಪಿದಾರ್ದು ಕುಲ್ಲು ನಾತೆ.
ಒಟ್ಟಾರೆ ಇತ್ತುಂಡಲ ಎಡ್ಡೆ ಆಪುಜ ಒಂಚೂರು ನಮ್ಮ ಒಂಚೂರು ಕಾಂಡೆ ಲಕ್ಕದು ಪೋಡಾರ್ ನಿಮಿ ಪಾಂಡ ಒಂಚೂರು ನಮಕ್ಲ ಎಡ್ಡೆ ಆಪುಂಡು ಪಂಡ ಒಂಜಿ ಏನ ಪನ್ಪೆರ್ ಒಟ್ಟಾರೆ ಇತ್ತುಂಡ ನಮಕ್ಕೆ ಉದಾಸೀನ ಆದ್ ಪೋಪುಂಡು. ಐಕ್ಕೋಸ್ಕರ ಆಂಡ್ ಸ್ಟಿಕ್ಕರ್ ದುಂಬೆ ದೀದಿತ್ತೇನ ಐಕ್ಕೋಸ್ಕರ ಏನ ಗೊತ್ತು ಜನ ಮೋನಡ್ ಪೂರ ಗಜ್ಜಿ ಪೂರ ಒಂದುಂಡು. ವನಸ್ ಮಲ್ತದು ಪಾಲ್ದ ತಿನ್ನೋಡು ನಿತ್ಯ ಪಾಲ್ದ ತಿಂಡ್ರೆ ಐಜಿ ದಾದ ಪಂಡ ಫ್ರಿಜ್ ದೀಯ ಅವು ಏನ ಪಂಡ ಗಟ್ಟಿ ಅದು ಪೋತುಂಡು ಕಲ್ಲುದ ಲೆಕ್ಕ ಐಕ್ಕೋಸ್ಕರ ತುಲಿ ಐತ ಕಲ್ಲರೆ ಚೇಂಜ್ ಆಂಡ ಅವು ನನ್ನ ತಿರ್ತು ತೆತ್ತದು ದಿಯೋಡಾತೆ ಅವು ಐತ ತಿನ್ಪುಲೆಕ್ಕ ಇಜ್ಜ ಐಕ್ಕೋಸ್ಕರ. ಐಕ್ ಏನ ಮಲ್ತ ಪಂಡ ಮಧ್ಯಾಹ್ನ ಕಾಮಕಸ್ತೂರಿ ಉಂಡತ ನೀರು ಪಾಡ್ದಿಯೆ ಒತ್ತೊಂತೇನೆ ಪರ್ರ ಅಂದ್ ಶೆಕೆ ಅತೆ ಮಸ್ತ್ ದಾದನ ಗೊತ್ತುಜಿ ಬಂಜಿ ಬುಲೆ ಪೂರ ಸೂಬತ್ಲೆಕ ಉಂಡು ಉಷ್ಣ ಆತ್ಲೆಕ ಐಕ್ ಕಾಮಕಸ್ತೂರಿ ಪಾಡ್ದು ದೀತನ. ಇತ್ತೆ ಒಂಜಿ ವೀಡಿಯೋ ಅಪ್ಲೋಡ್ ಮಲ್ತು ದೀತೆ ಡೈಲಿ ವೀಡಿಯೋ ಪಾಡೊಂದುಲ್ಲ ಐಕ್ಕೋಸ್ಕರ ಎಡಿಟಿಂಗ್ ಮಲ್ಪುನ ಕೆಲಸ ಅವು ಯಾವೊಂದುಂಡು. ಎಕಡ್ ಪಂಡೆ ಅಂತಲೇ ಮೇಕಪ್ ಮಲ್ಪಾರ ಎಕಡ್ ಮೇಕಪ್ ಮಲ್ತಿತ್ತೆ ಇತ್ತದಲ್ಲ ಎಂಚ ಆತ ನಂದೆನ ಮೋನ ಇಂಚ ದಾದನ ಒಂಥರ ಮುಗಾಲ್ದಲೆ ಕೊಂಡು ಸುಮಾ ಗಾಳಿ ಬೀಜಿಲೆ ಕೊಂಡು ಬರ್ಸ ಬರ್ಪುಂಡ ದಾದನ ಗೊತ್ತುಜಿ ಬೊಂಬಾಯಿ ಎಂತ ನನ್ನ ಬಯ್ಯಾಗ ಒಂಜಿ ಅಡಿಗೆ ಆವಡಿ ನಮ್ಮ ಮಲ್ಪುನ ಗೊತ್ತಾವೊಂದು ಇಜ್ಜಿ ಇಂಚ ಜಿಯಾನ್ನ ಕುಲೊಂದೆ ಎಂಕ್ಲೆ ಇತ್ತೆ ನೀರು ಬರ್ಪುನ ಕೊಡ್ತಾಂಡತೆ ಐಕ್ ಈ ಈ ಬರ್ತದೆ ತೋನು ಇತ್ತೆ ಬೈತ ರೂಮ್ ದಾಕುಲು ಚಾಲ್ ಮಲ್ದೇರ್ ನೀರು ಅಂಚ ತೂವೊಲಿ ತೆರ್ನ ಇತ್ತೆ ನೀರುಗ ಬಲ್ಪೊಡತೆ ಅಂಚ ಇಂಚನೆ. ಓ ಏನ ಅಲ್ಪುನು ಆ
ಮೊಬೈಲ್.
ಮೊಬೈಲ್ ಬರೇರ ಏರು ಏರು ಈರ್ ಪನೋಡು ಈರು ಬರೇರ ಬಜ್ಜಿ ಸ್ಕೂಲ್ಗೆ ಹೋಗ್ಜಾರ ಈರು ಬೊಕ ಏರ್ ಸ್ಕೂಲ್ಗೆ ಹೋಗ್ನಿ ಏನ್ ಪೋಡ ಏನ್ ಪೋಡ ಸ್ಕೂಲ್ಗು ಹಾ ತುಲೆ ಇಲ್ಲ ಡೌಟ್ ಅಂಚ ಆ ಫ್ರೆಂಡ್ಸ್ ತುಕ ಬಯ್ಯಡಿ ಇನ್ನ ಕಚ್ ಮಿನಿ ಮಲ್ಪೆ ತುಜಪವೆ. ಒಂಜಿ ವೇಳೆ ಮೀನುಂಡು ಕೊಡದ ಫ್ರಿಜ್ಡ್ ಅವೇ ಫ್ರೈ ಮಲ್ತೆಂಡ ಅಮ್ಮ ತುಜಪವೆ ದಿನೊಂದು ದಿನ ಒಂಜೆ ತುಜಪಾಯ್ಲೆ ಕಾಪುಂಡತೆ ಅದಕ್ಕೋಸ್ಕರ ತೂಕ ಏನಾಪುಂಡು ಜಿಯನ್ನ ಪೊಪ್ಪಲ ನೀ ಬೇಗ ಬರ್ಪೆ ಅಂಡೇರು ತೂಕ ಇಂಚ ಟೈಮ್ ಪಾಸ್ ಆಪುಂಡು ನೀ ಪೂರ ಆಂಡ್ ಜಿಂಜದ ನೀರು ಬೇತಕ್ಲೆ ಪೂರ ಕೊರ್ತಲಾಂಡ್ ತಿನ್ನಾಂಡತೆ ನೀರು ದೆಪ್ಪಂದೆ ನಮ್ಮ ಊರು ಪೋಡ್ದುಂಬು ಕ್ಲೀನ್ ಮಲ್ತು ಪೋತುನು ಅಂಡ ಆತ ಹಾಲಾತಿಜಿ ತುಜಪ ಒಂದು ನಿಮಿಷ ಆತ ಹಾಲಾತಿಜಿ ನೀರು ಆಂಡ ನೀರು ಅಂತ ಕಮ್ಮಿ ಆತಂಡು ತೂವೊಲಿ ಎಂಕಲ್ನ ಮೀನು ದಾದೆ ಗೊತ್ತುಂಡೆ, ಒಂಜಿ ನಾಲ್ ಮೀನ್ ಪತಂಬ ತಿತ್ತೇರು. ಎಲ್ಲೆಲ್ಲಿ ಮೀನ್ ಇತ್ತನತೆ ಆ ಟ್ಯಾಂಕಿಡ್ ಅಂಚಿನ ಮೀನ್ ಪತ ತಿತ್ತೇರು. ಐನ ಮೀನಿಜ್ಜಿ ಮೈಕಾತುಂಡು ಮೀನು. ಅವು ಮಲ್ಲ ಮಲ್ಲ ತಿಂತನ. ಈಗ ಜಿಯನ್ನ ಪೊಪ್ಪ ಎಂಗ್ ನೆರ್ಪುಂದಾದ ಪಂಡ ಈ ಫುಡ್ ಸರಿ ಪಾಡ್ ಜನದ ಅನ್ನ ಐಕ್ ಅವು ತಿಂದು ಬಿಡ್ತೊಂದೊಂದು. ಆಂಡ ದಾದ ಮಲ್ಪುನ ಅದೇ ಫುಡ್ ಯಾನ್ ಏಪಲ ಪಾಡ್ನಾತ್ ಪಾಡ್ವೆ ಫುಡ್. ಐಕ್ ಮಲ್ಲ ಮಲ್ಲ ಮೀನುಲತ್ತೆ ಐಕ್ಲೆಗ್ ಯಾವ ಜದಾದನ ಏರೆ ಗೊತ್ತು. ಫುಡ್ಡು ಏಪಲ ಏನ್ ಪಣ್ಣೆ ಅತೆ ಪಣ್ಣೆ ಪಂಡ ಐಕ್ಲು ಮೀನ್ಲ ತಿಂದೆ ಬಿಡ್ತಾ ಇತ್ತೆ.
ಹಾ ಹಾ
ಮೀನುಂಡತೆ ಕಪ್ಪುದ ಒಂದೊಂದು ಬೊಲ್ದುದ ದೆತ್ತೊಂದುಲ್ಲೇರು. ಕೆಲವು ಏತ್ ಸರ್ಕಸ್ ಮಲ್ತೊಂದುಂಡು ನೀರು.
ಹ್ಮ್ ಹ್ಮ್ ಹ್ಮ್
ಆ ಕಾತೆತ್ ಮಲ್ಲ ಮೀನುಲು ಇತ್ತಿತ್ತಿಲ್ಲ ಮೀನು ತಿನ್ನಂದೆ ಬಾಕಿ ಬಿಡ್ತಾನೆ ಅಂದತ್ತೆ. ಐಕೆ ಅನಿತ್ತೆ ದಾದ ಪಂಡ ಆರು ಫಿಶ್ ಟ್ಯಾಂಕ್ ಕ್ಲೀನ್ ಮಲ್ತೊಂದುಲ್ಲೆರ್. ಯಾನ್ ಚಾ ಮಲ್ಪುವೆ ಪಂದ್ ಬಯ್ಯದಂಚಿ ಚಾ ಮಲ್ಪುಗ ಇನಿ ಒಂತೆ ಲೇಟ್ ಆಂಡ್, ಬೇಗ ಬರ್ಪೆ ಅಂದ್ ಫೋನ್ ಮಲ್ತೇರೆ. ಐಕೋಸ್ಕರ ಚಾಲ ಒಂತೆ ಲೇಟ್ ದಿಯಾರ್ ಬತ್ತಿ ಬೊಕ್ಕನೆ ನಾನು ಮಲ್ಪುನೊಂದು ಅಂಚ ನಾನಾರ ಚಾ ಮಲ್ಪೆ. ಎನ್ನ ಪಾಲುದ ನಾನೆಲ್ಲ ತಿಂದಾತಿಜಿ ಒಂದು ಗಟ್ಟಿ ಅದು ಪೋತು ಅಂತಲೇ ಆ ಕ್ರೀಮ್ ಪೂರ ಅಡಿಟ್ಟುಂಡು ಒಂದು ಐಸ್ ತಲೆ ಕಾದು ಪೋತುಂಡಿತ್ತೆ. ಮತ್ತೆ ಯಾನ್ ಚಾ ಪರ್ಪುಜಿ. ನಾನು ಏನ ಮಲ್ಪ ಪಂಡ ಪಾಲುದ ತಿನ್ಪೆ ಯಾನ್. ಜಿಯನ್ನ ಪೊಪ್ಪಾಗ ಚಾ ದೀತೆ, ಚಾ ಕೊದ್ದಿ ಒಂದುಂಡು. ಈ ಜನ ತುಲೆ ಚಿಲ್ಲರೆಡ್ ಗೊಬ್ಬು ಪೂರ ಬೆಟ್ಟನ ಎಂಚ ಮಲ್ತು ದೀತ ಜಿಯಾನೊಂದು. ಆ ಪುದರ್ ಏರ್ನ ಪುದರ್ ಬರೆಪುನ್ ಚಿಲ್ಲರೆಡ್ ಮಮ್ಮಿ ನಾನ. Thank you, thank you Bobo, welcome ಪಲ್ಲೆ. ಜಿಯನ್ನ ಪೊಪ್ಪನ ಚಾ ರೆಡಿ ಆಂಡ್ ನನ್ನ ಕೊನದು ಕೊರ್ಕಾರೆಗ್. ಜಿಯಾನಗ ತಿಂಡಿ ಕೊರಿಯ ಬಯ್ಯಲ. ಜಿಯನ್ನ ಪೊಪ್ಪಾಗ ಚಾ ಕೊಡ್ದಾಂಡ್. ಯಾನ್ ಪಾಲುದ ತಿಂಡಿ ಇಂಚಲ ವೇಸ್ಟ್ ಆಪುನ ತೈಕ್ ಮಸ್ತ್ ಕಲ್ಕಟ್ಟದ ಬೋತುಂಡು. ಕನತ್ನ ತಿನ್ಪತೆ ಮಸ್ತ್ ರುಚಿ ಇಪ್ಪುಂಡು. ಬೊಕ ಫ್ರಿಜ್ ದೀಪತೆ ನಮ್ಮ ಅಡೆ ಅಂಚ ಟೇಸ್ಟ್ ಚಪ್ಪೆ ಆದ್ ಪೋಪುಂಡು. ಅಲ್ಪ ಚಾ ಉಂಡು. ಸೆಕೆ ಕೆಡ್ಡೆ ಆಪುಂಡು ಪಾಲುದ ದಾಯೆ ಪಂಡ ಐಕ್ ಎನ್ನ ಕಾಮ ಕಸ್ತೂರಿ ಬೊಕ್ಕ ಶೇಂಗದ ಲೆಕ್ಕ ದಾದ ಪೂರ ಪಾಡ್ವೆರತೆ ತಂಪಾಪುಂಡು.
ಇನಿ ಫಸ್ಟ್ ಮಲ್ಪರ ದಾದ ಮಲ್ಪೊಡೊಂದು ಗೊತ್ತಾ ಒಂದಿಜ್ಜಿ ದಾದ ಸಾರು ಮಲ್ಪುಗ ಅನ್ನಲ್ಲ. ಬೊಕ್ಕ ಅಂಚಲ ಕೊಡ್ದೆ ವೀಡಿಯೋಡು ನಿಕ್ ಮೀನು ತೂತಾರೆ ಅವು ಮೀನುಂಡು ಅವೇ ಮಲ್ಪೆ ಅಂದು. ಇನ್ನೊಂತ ಕೆಲಸ ಕಮ್ಮಿ ಐಕ್ಕೋಸ್ಕರ ಕೆಲಸ ಕಮ್ಮಿ ಆಯ್ತು. ಜಿಯನ್ನ ಪೊಪ್ಪ ಫಿಶ್ ಟ್ಯಾಂಕ್ ದೆಪ್ಪರ ಉಲಾಯಿ ಪೋಯರ್ಂಡ ಅಲ್ಪ ಬೊಕ್ಕ ಎಂಕ್ಲೇ ಪೋರ ಇಜ್ಜ ಅಪ್ಪೆಲ ಮಗೆಲ ಪಿದಾಯಿ ಕುಲೋ ನೋಡ ಅರ್ನ ಕೆಲಸ ಆನೇಟ ಈಜಿನ ಅಲ್ಪ ಏನಾರು ತೀರ್ತು ಬುಂಡ ನೆರಡಕ್ಕೆ ನೋಡಪ್ನ ಐಕ್ಕೋಸ್ಕರ ಅಂಚ ಅರ್ನ ಕೆಲಸ ಆಯ್ ಬೊಕ್ಕ ಎನ್ನ ಕೆಲಸ ಶುರು ಮಲ್ಪುನ ಅಡಿಗೆದ. ಫಿಶ್ ಟ್ಯಾಂಕ್ಲ ಮಲ್ಲತೆ ಈಗ ಮಸ್ತ್ ಕೆಲಸ ಉಂಟು ಅಂಚ. ನೆಕ್ ಪೂರ ಸಾಬೂನು ಪಾಡ್ದಿತ್ತೇರು ಮೊಕುಲೇರ್ದಾತ್ರೆ ಹನ್ನೆರಡಕ್ಕೆ ಮೊಕುಲು ತಿಂತನ ಸೋಕ್ ಮಲ್ತಿದ್ದು ಮೀನುಲೇನ ಎಲ್ಲೆಲ್ಲಿ ಮೀನು ನೆರ್ನಿ ಮಾತ್ರ ಎಂಕ್ ತುರೈತೆ ಅಂಚಿಂಚಿ ಬಲ್ಪುಂಡು ಏರ್ನ ಬಂಜಿಡುಂಡು ಮೊಕಲ್ನ ನಾಲ್ ಮೀನ್ಲ ತಿಂತನ ಒಲೆವು ಮಲ್ಲ ಮಲ್ಲ ಮೀನತೆ ನಿಂಗದು ಬಿಡ್ತನ ದಾನೆ. ಹಾ ಫ್ರೆಂಡ್ಸ್, ಇಂತ ಎಲ್ಲಿಯ ವಿಡಿಯೋ ನೀಡು ಎಂಡ್ ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕು ಒಂಜಿ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.